ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಮತವನ್ನು ನೀಡಿ ಬರ್ತಾ ಇದ್ದೇವೆ. ನಗರದಲ್ಲಿ ಓಡಾಡಿದಾಗ ಎಲ್ಲ ಕಡೆ ಅತ್ಯುತ್ತಮವಾದಂಥ ವಾತಾವರಣ ಗೀತಾ ಶಿವರಾಜ್ ಕುಮಾರ್ ಅವರ ಕಡೆಗೆ ಕಾಣಿಸ್ತಾ ಇದೆ. ಪ್ರಾರಂಭದಲ್ಲಿ ಸ್ವಲ್ಪ ಮಂದಗತಿಯಿಂದ ಕಾಣ್ತಾ ಇರ್ತಕ್ಕಂಥ ಮತ ಚಲಾವಣೆ ನಿಧಾನಕ್ಕೆ ಬಿರುಸುಗೊಳ್ತಾ ಇದೆ. ಈ ಸಂದರ್ಭದಲ್ಲಿ ಗೀತಾ ಶಿವರಾಜ್ ಕುಮಾರ್ ಅವರು ಯಾವುದೇ ಸಂಶಯ ಇಲ್ಲದೆ ಗೆಲ್ತಾರೆ. ನಾನು ಮಾತು ಕೊಟ್ಟಂತೆ ಈಶ್ವರಪ್ಪನವರಿಗೆ ಮತ ಕೊಡಬೇಕು ಅಂತ ಆಲೋಚನೆಯನ್ನು ಮಾಡಿದ್ದೆ. ಆದರೆ ಅವರು ನಿನ್ನೆ ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡಿದೆ ನಾನು, ವಾಪಸ್ ತಗೊಂಡು ಬಿ ಜೆ ಪಿಗೆ ಮತ ಕೊಡಿ ಅಂತ ಕೇಳಿದಂಥ ಸೋಷಿಯಲ್ ಮೀಡಿಯಾದ ವಾತಾವರಣ ನೋಡಿದ ಮೇಲೆ ನಾನು ನನ್ನ ಮತವನ್ನು ಅವ್ರಿಗೆ ಕೊಡೋದು ಬೇಡ ಅಂತ ತೀರ್ಮಾನವನ್ನು ಮಾಡಿ ಕಾಂಗ್ರೆಸ್ಸಿಗೆ ಚಲಾಯಿಸಿದೆ. ನಾನು ಚಲಾವಣೆ ಮಾಡಿದ ನಂತರ ಗೊತ್ತಾಯಿತು ಅದು ಬಿ ಜೆ ಪಿಯವರು ಮಾಡಿರ್ತಕ್ಕಂಥ ಒಂದು ಕುತಂತ್ರ, ಈಶ್ವರಪ್ಪನವರಿಗೆ ವಾಪಸ್ ತೆಗೆದುಕೊಂಡಿಲ್ಲ, ಅವರಿನ್ನೂ ಅಖಾಡದಲ್ಲಿದ್ದಾರೆ ಅಂತ. ಆದರೆ ದುರದೃಷ್ಟ, ನನ್ನ ಮತವನ್ನು ಪಡೆಯುವಂಥ ಅವಕಾಶ ಈಶ್ವರಪ್ಪನವ್ರಿಗೆ ಇರಲಿಲ್ಲ. ಆದಂಥ ಒಂದು ಗೊಂದಲದ ಹೇಳಿಕೆಗಳಿಂದ ನಾನು ನನ್ನ ಮತವನ್ನು ಈಶ್ವರಪ್ಪನವರ ಬದಲಾಗಿ ಕಾಂಗ್ರೆಸ್ಗೆ ಚಲಾಯಿಸಿದ್ದೇನೆ. ನಮ್ಮ ಕುಟುಂಬ ಕೂಡ ಚಲಾಯಿಸಿದ್ದೇವೆ ನಾವು. ಬಿ ಜೆ ಪಿನ ಅಭ್ಯರ್ಥಿ ರಾಘವೇಂದ್ರ ಅವರು ಎಸ್ ಪಿ ಕಚೇರಿ, ಡಿ ಸಿ ಕಚೇರಿ ಮುಂದೆ ಪ್ರತಿಭಟನೆಯನ್ನು ಮಾಡಿದ್ದಾರೆ. ಸಾಗರದ ಒಬ್ಬ ಕುಖ್ಯಾತ ರೌಡಿಯೊಬ್ಬನನ್ನು ಗಡಿಪಾರು ಮಾಡಿದ ವಿಷಯದಲ್ಲಿ ಪ್ರತಿಭಟನೆ ಮಾಡಿದಂಥದ್ದು ಒಬ್ಬ ಸಂಸದನಿಗೆ ಶೋಭೆ ತರುವಂಥದ್ದಲ್ಲ. ಆ ವ್ಯಕ್ತಿಯ ಮೇಲೆ ಹಲವಾರು ಓ ಸಿ ಇತ್ಯಾದಿ ಪ್ರಕರಣಗಳಿವೆ. ನಾನು ಆದೇಶವನ್ನು ನೋಡಿದೆ, ನ್ಯಾಯಾಲಯ ಕೂಡ ಅವರಿಗೆ ಹಿಂದೆ ಸಜಾ ಕೂಡ ಕೊಟ್ಟಿದೆ, ದಂಡ ವಿಧಿಸಿದೆ. ಅಂಥ ಒಬ್ಬ ಸಮಾಜದಲ್ಲಿ ಸಾಮಾಜಿಕ ವಿರುದ್ಧ ಚಟುವಟಿಕೆ ಮಾಡುವಂಥ ವ್ಯಕ್ತಿಯನ್ನು, ಹತ್ತಾರು ಕೇಸ್ಗಳಿರ್ತಕ್ಕಂಥ ವ್ಯಕ್ತಿಯನ್ನು ಗಡಿಪಾರು ಮಾಡಿ ಶಾಂತಿಯನ್ನು ಕಾಪಾಡುವಂಥ ಪ್ರಯತ್ನವನ್ನು ಆಡಳಿತ ಮಾಡಿದರೆ, ಅಂಥ ಸಮಾಜದ ದುಷ್ಟ ವ್ಯಕ್ತಿಗಳ ಪರವಾಗಿ ಒಬ್ಬ ಎಂ ಪಿ ನಿಂತದ್ದು ಅವರ ಘನತೆ ಗೌರವಕ್ಕೆ ತಕ್ಕದ್ದಲ್ಲ. ಬಿ ಜೆ ಪಿಯಲ್ಲಿ ಇತ್ತೀಚೆಗೆ ಆ ಥರದ ಸಮೂಹವನ್ನು ರಕ್ಷಣೆ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾ ಇರುವಂಥದ್ದು ಅತ್ಯಂತ ನಾಚಿಕೆಗೇಡಿನ ಸಂಗತಿ. ಅದು ಸಮಾಜಕ್ಕೆ ಒಳ್ಳೆಯ ಲಕ್ಷಣ ಅಲ್ಲ. ಗೂಂಡಗಳನ್ನು, ಸಮಾಜ ದ್ರೋಹಿಗಳನ್ನ ಪೋಷಣೆ ಮಾಡುವಂಥ ಸಂಸದರ ಈ ನಿಲುವನ್ನು ನಾನು ಅತ್ಯಂತ ಉಗ್ರವಾಗಿ ಖಂಡಿಸ್ತೇನೆ. ಆ ಗಡಿಪಾರು ಮಾಡಿರ್ತಕ್ಕಂಥ ಆದೇಶ ಸರಿ ಇದೆ. ಸಮಾಜ ದ್ರೋಹಿಗಳೆಲ್ಲರಿಗೂ ಪಕ್ಷಾತೀತವಾಗಿ ಶಿಕ್ಷೆ ಆಗಲೇಬೇಕು. ರಾಘವೇಂದ್ರ ಅವರು shivamogga ಜಿಲ್ಲೆಯ ಜನತೆಯ ಕ್ಷಮೆಯನ್ನು ಕೇಳಬೇಕು. ಒಬ್ಬ ಸಮಾಜದ ಸರ್ಕಾರ ಗುರುತಿಸಿದಂಥ ಒಬ್ಬ ದುಷ್ಟ ವ್ಯಕ್ತಿಯ ಪರವಾಗಿ ನಿಂತದ್ದು ಅತ್ಯಂತ ದೊಡ್ಡ ಅಪರಾಧ. ಅವರು ಜನತೆಯ ಕ್ಷಮೆಯನ್ನು ಕೇಳಬೇಕು.